ಓಕೆ, ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ. ಇವತ್ತು ಭಾಳ ಮುಖ್ಯವಾದಂಥ ಪ್ರಶ್ನೆ, ವಾಸ್ತವ ಮೂಲಗಳ ಒಂದು ವಾಸ್ತವ ಸಂಖ್ಯೆಗಳಲ್ಲಿ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಯಾವ ರೀತಿ ಸಾಧಿಸಬೇಕು ಅನ್ನೋದನ್ನು ನಾವು ಇವತ್ತು ನೋಡೋಣ. ಸೊ ಮೊದಲನೇದಾಗಿ ಇದಕ್ಕೆ ಕಾಂಟ್ರಡಿಕ್ಷನ್ ಸ್ಟೇಟ್ಮೆಂಟ್ ಅಂದರೆ ವಿರುದ್ಧವಾಗಿರುವಂಥ ಹೇಳಿಕೆಯನ್ನು ನಾವು ತಗೋಬೇಕು. ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸುವ ಸಲುವಾಗಿ ನಾವು ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಅಂತ ತಗೋಬೇಕು. ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಸೊ ಫಸ್ಟಿಗೆ ನಾವೇನು ಮಾಡ್ತೀವಿ, ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸೋ ಸಲುವಾಗಿ ಇದು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಸಾ ತಗೊಂತೀವಿ ಅಂತೇಳಿ. ಸೊ ಇದರ ಅರ್ಥ ಏನಪ್ಪ ಅಂದರೆ ರೂಟ್ ಮೂರು ಇದೇನಾಗಿರ್ತದೆ, ಪಿ ಬೈ ಕ್ಯೂ ರೂಪದಲ್ಲಿರ್ತದೆ ಅಂತೇಳಿ. ಸೊ ರೂಟ್ ಮೂರು ಪಿ ಬೈ ಕ್ಯೂ ರೂಪದಲ್ಲಿರ್ತದೆ. ಸೊ ಪಿ ಮತ್ತು ಕ್ಯೂಗಳು ಏನಾಗ್ತದೆ ಅಂತಂದರೆ ಬಿಲಾಂಗ್ಸ್ ಟು ಪೂರ್ಣಾಂಕ, ಅಂದರೆ ಝೆಡ್ ಝೆಡ್ ಅಂದರೆ ಪೂರ್ಣಾಂಕಗಳ ಗಣಕ್ಕೆ ಇವುಗಳು ಹೊಂದಿಕೊಂಡಿರ್ತವೆ ಅಂಥೇಳಿ. So whereas Q is not equals to zero ಅಂದರೆ ಕ್ಯೂ ಏನಾಗಿರಲ್ಲ, ಸೊನ್ನೆಗೆ ಸಮನಾಗಿರಲ್ಲ. ಯಾಕಂದರೆ ಕ್ಯೂ ಪಿ ಬೈ ಕ್ಯೂ ರೂಪದಲ್ಲಿರೋದ್ರಿಂದ ಕ್ಯೂ ಏನಾಗಬಾರ್ದು, ಸೊನ್ನೆ ಆಗಬಾರ್ದು. ಇನ್ ಕೇಸ್ ಅದೇನಾದರೂ ಸೊನ್ನೆ ಆದರೆ ಇದೇನಾಗ್ತದೆ, ಅನಂತವಾಗ್ತದೆ, ಅಂದರೆ ಇನ್ಫಿನಿಟಿ ಆಗ್ತದೆ. ಹಾಗಾಗಿ ಇದು ಏನಾಗ್ತದೆ, ಸ್ಟೇಟ್ಮೆಂಟ್ ರಾಂಗ್ ಆಗ್ತವೆ. ಸೊ ಇಲ್ಲಿ ಇದರ ಮತ್ತೊಂದು ವಿಶೇಷವಾದ ಗುಣ ಏನು ಬರುತ್ತೆ ಅಂದರೆ ಪಿ ಮತ್ತು ಕ್ಯೂಗಳಿಗೆ, ಇದು ಭಾಳ ಇಂಪಾರ್ಟೆಂಟ್, ಅರ್ಥ ಮಾಡ್ಕೋಬೇಕೆಲ್ಲರೂ. ಪಿ ಮತ್ತು ಕ್ಯೂಗಳಿಗೆ ಕೇವಲ ಕೇವಲ ಒಂದು ಮಾತ್ರ ಸಾಮಾನ್ಯ ಅಪವರ್ತನ ಆಗಿದೆ ಅಂತ ಹೇಳ್ತೀವಿ. ಮಕ್ಕಳ ಅರ್ಥ ಆಗ್ತದೆ ಅಂತ ಭಾವಿಸ್ತಾ ಇದ್ದೀನಿ. ಪಿ ಮತ್ತು ಕ್ಯೂಗಳಿಗೆ ಕೇವಲ ಒಂದನ್ನು ಬಿಟ್ಟು ಬೇರೆ ಯಾವುದೇ ಸಂಖ್ಯೆಗಳು ಕೂಡ ಸಾಮಾನ್ಯ ಅಪವರ್ತನವಾಗಿಲ್ಲ. ಪಿಗೂ ಮತ್ತು ಕ್ಯೂಗೂ ಬೇರೆ ಯಾವುದೇ ಸಂಖ್ಯೆಗಳು ಇಲ್ಲ ಅನ್ನುವಂಥದ್ದನ್ನು ನಾವಿಲ್ಲಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಇದು ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ. ಇನ್ ಕೇಸ್ ಈ ಹೇಳಿಕೆ ಏನಾದರೂ ತಪ್ಪಾದರೆ ಇದು ಭಾಗಲಬ್ಧ ಸಂಖ್ಯೆ ಅಲ್ಲ, ನಮ್ಮ ಊಹೆ ತಪ್ಪಾಗುತ್ತೆ ಅಂತ ನಾವು ಭಾವಿಸ್ಬೋದು. ಸೊ ಮೊದಲನೇದಾಗಿ ನಾವಿಲ್ಲಿ ಇದನ್ನು ಮತ್ತೊಮ್ಮೆ ತಗೊಳ್ಳೋಣ. ಸೊ ರೂಟ್ ಮೂರು is equals to P by Q ಆಗಿದೆ. ಸೊ ಇಲ್ಲಿ ಎರಡೂ ಕಡೆ ವರ್ಗಿಸಿ ಅಂತ ಹೇಳ್ತೇವೆ. ಸೊ ಎರಡೂ ಕಡೆ ವರ್ಗಿಸಿ ವರ್ಗಿಸಿದಾಗ ಏನಾಗ್ತದೆ, ರೂಟ್ ಮೂರರ ಮೇಲಿನ square is equals to P by Q whole square. So ರೂಟರ್ ಮೂರರ ಮೇಲಿನ ಸ್ಕ್ವೇರ್ ಅಂದರೆ ಇದು ಮೂರಾಗುತ್ತೆ, ಇದು P square divided by Q square ಆಗುತ್ತೆ. ಸೊ ನಾವು ಇದನ್ನು ಓರೆ ಗುಣಾಕಾರ ಮಾಡಿದಾಗ ಕ್ಯೂ ಸ್ಕ್ವೇರ್ ಜಾಗದಲ್ಲಿ ಮೂರು ಬರುತ್ತೆ, ಪಿ ಸ್ಕ್ವೇರ್ ಜಾಗದಲ್ಲಿ ಸಾರಿ ಕ್ಯೂ ಸ್ಕ್ವೇರ್ ಜಾಗದಲ್ಲಿ ಮೂರು ಬರುತ್ತೆ, ಕ್ಯೂ ಸ್ಕ್ವ ಮೂರರ ಜಾಗದಲ್ಲಿ ಕ್ಯೂ ಸ್ಕ್ವೇರ್ ಹೋಗುತ್ತೆ. ಸೊ ಇಲ್ಲಿ ಒಂದು ಸ್ಟೇಟ್ಮೆಂಟನ್ನು ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಇದೇನಾಯಿತು ಅಂಥೇಳಿ.
ಇದಕ್ಕೂ ಮುಂಚೆ ಮತ್ತೊಂದು ಇದನ್ನು ಈ ರೀತಿನ ಅರ್ಥ ಮಾಡ್ಕೋಬೋದು. ಮೂರು Q square is equals to P square ಅಂತ. ಇದರ ನಂತರ ಇದು ಬರುತ್ತೆ. ಇದು ಸಮೀಕರಣ ಒಂದಂತನೂ ಕೂಡ ತಗೊಂತೀವಿ ನಾವು. ಸೊ ಇಲ್ಲಿ ನೋಡಿ ಏನಾಯಿತು ಅಂದರೆ Q square is equals to P square by ಮೂರು ಅಂತ ಹೇಳ್ತೀವಿ ನಾವು. ಪಿ ಸ್ಕ್ವೇರ್ ಬೈ ಮೂರು ಅಂದರೆ ಏನರ್ಥ ಅಂದರೆ ಪಿ ಸ್ಕ್ವೇರನ್ನು ಮೂರು ಭಾಗಿಸುತ್ತದೆ ಅಂತ ಅರ್ಥ. ಕರೆಕ್ಟ್ ಅಲ್ವಾ? ಪಿ ಸ್ಕ್ವೇರನ್ನು ಏನು ಮಾಡ್ತಾ ಇದೆ? ಮೂರು ಭಾಗಿಸ್ತಾ ಇದೆ ಅಂತ. ಪಿ ಸ್ಕ್ವಯರನ್ನು ಮೂರು ಭಾಗಿಸ್ತಾ ಇದೆ ಅಂದರೆ ಪಿಯನ್ನು ಕೂಡ ಏನು ಮಾಡ್ತಾ ಇದೆ? ಮೂರು ಭಾಗಿಸುತ್ತದೆ ಅಂತ ಅರ್ಥ. ನೋಡಿ, ಭಾಳ ಸಿಂಪಲಾಗಿ ನಾವು ಇದನ್ನು ಅರ್ಥ ಮಾಡ್ಕೊ. ಪಿ ಸ್ಕ್ವೇರನ್ನು ಮೂರು ಭಾಗಿಸ್ತಾ ಇದೆ ಅಂದರೆ ಅರ್ಥ ಏನು? ಪಿಯನ್ನು ಕೂಡ ಮೂರು ಭಾಗಿಸುತ್ತೆ ಅಂತ. ಹಾಗಾದರೆ ಏನಾಗಿದೆ ಇಲ್ಲಿ? ಏನಾಗುತ್ತೆ ಅಂದರೆ ಮೂರು ಪಿಯ ಅಪವರ್ತನವಾಗಿದೆ ಅಂತ ಹೇಳ್ಬೋದಾ? ಮೂರು ಏನಾಗಿದೆ? ಪಿಯ ಅಪವರ್ತನವಾಗಿದೆ ಅಂತ ಹೇಳಿ. ಸೊ ಇದನ್ನು ನಾವಿಲ್ಲಿ ಅರ್ಥ ಮಾಡ್ಕೊತೀವಿ. ಸೊ ಮೂರು ಪಿಯ ಅಪವರ್ತನವಾಗಿದೆ ಅಂದರೆ ಸೊ ಪಿಯನ್ನು ಈ ರೀತಿ ಬರ್ಕೋಬೋದಾ? ಪಿ is equals to ಮೂರು ಎಮ್ ಅಂತ ಬರ್ಕೊಂತೀನಿ. ಇದನ್ನು ಯಾಕೆ ಬರ್ಕೋಬೇಕು ಅಂತದನ್ನು ಸ್ವಲ್ಪ ನಾವು ಇಲ್ಲಿ ತಿಳ್ಕೊಳ್ರಿ. ಮೂ ಪಿ ಏನಾಗಿದೆ? ಮೂರರ ಅಪವರ್ತನವಾಗಿದೆ. ಈಗ ಪಿ ಆರು ಬರ್ಬೋದು, ಪಿ ಒಂಬತ್ತು ಬರ್ಬೋದು, ಪಿ ಐದು ಬರಲಿಕ್ಕೆ ಸಾಧ್ಯ ಇದೆನಾ? ಬರಲ್ಲ. ಯಾಕೆಂತಂದರೆ ನಾವೇ ಹೇಳಿದ್ವಿ, ಈಗ ಸಾಬೀತು ಮಾಡಿದ್ವಿ, ಪಿ ಮೂರರ ಅಪವರ್ತನವಾಗಿದೆ. ಇದು ನೋಡ್ರಿ, ಮೂರರ ಅಪವರ್ತನ ಬರುತ್ತೆ ಆರು, ಮೂರ ಎರಡಲೇ ಆರು, ಮೂರು ಮೂರಲೇ ಒಂಬತ್ತು, ಹನ್ನೆರಡು ಬರ್ಬೋದು. ಆದರೆ ಐದು ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮೂರರ ಅಪವರ್ತನವಾಗಿ ಇರೋದ್ರಿಂದ ಐದು ಬರಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದ್ರ ಸಲುವಾಗಿ ನಾನೇನು ಮಾಡ್ತೀನಿ, ಇದು ಮೂರ ಎರಡಲೇ ಆರಿದೆ, ಇದು ಮೂರ ಮೂರಲೇ ಏನಾಗಿದೆ? ಒಂಬತ್ತಾಗಿದೆ. ಸೊ ಇದು ಮೂರನ್ನು ಕಾಮನ್ ಆಗಿರ್ತದೆ. ಸೊ ಅದಕ್ಕೆ ನಾನು ಇಲ್ಲಿ ಮೂರನ್ನು ಕಾಮನ್ ಆಗಿ ತಗೊಂಡು ಈ ಚರಾಕ್ಷರವನ್ನು ನಾನು ಎಮ್ ಅಂತ ತಗೊತಾ ಇದ್ದೀನಿ. So P is equals to ಮೂರು ಎಮ್ ಆಗಿರಲಿ ಅಂತ ನಾವು ಹೇಳ್ತೀವಿ, ಯಾಕಂದರೆ ಇದು ಮೂರರ ಅಪವರ್ತನವಾಗಿರೋದ್ರಿಂದ. ತದನಂತರ ನಾವೇನು ಮಾಡ್ತೀವಿ, ಸೊ ಪಿ ಇದನ್ನು ಪಿ is equals to ಮೂರು ಎಮ್ಮನ್ನು ಸಮೀಕರಣ ಒಂದರಲ್ಲಿ ಆದೇಶಿಸ್ತೀವಿ. ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ನೀವು ಇಲ್ಲಿ ಸಮೀಕರಣ ಇಲ್ಲಿ ನೋಡ್ತಾ ಇದ್ರಿ, ಮೂರು Q square is equals to P square, ಮೂರು Q square is equals to P square ಅಂದರೆ ಮೂರು ಎಮ್ನ ಮೇಲೆ ಹೋಲ್ ಸ್ಕ್ವೇರ್ ಇದೆ. ಸೊ that equals to ಮೂರು ಸ್ಕ್ವೇರ್ ಅಂದರೆ ನೋಡಿ ಸ್ಕ್ವೇರ್ ಮೂರಕ್ಕೂ ಬರ್ತದೆ, ಒಂಬತ್ತಾಗುತ್ತೆ. ಇದು ಎಮ್ ಸ್ಕ್ವೇರ್ ಎಮ್ ಸ್ಕ್ವೇರ್ ಬರ್ತದೆ. ಇದು ಮೂರು ಕ್ಯೂ ಸ್ಕ್ವೇರ್ ಆಗಿದೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದರೆ ಮೂರ ಒಂದಲೇ ಮೂರ ಮೂರಲೇ ಆಗುತ್ತೆ. ಸೊ ಉಳಿದಿರೋದೇನು? Q square is equals to ಮೂರು ಎಮ್ ಸ್ಕ್ವೇರ್ ಉಳಿಯುತ್ತೆ. ಸೊ ಈ ಮೂರನ್ನು ನಾನು ಈ ಕಡೆ ಕಳಿಸಿದಾಗ ಕ್ಯೂ ಸ್ಕ್ವೇರ್ ಡಿವೈಡೆಡ್ ಬೈ ಮೂರು is equals to m square ಆಗುತ್ತೆ. ಗಮನಿಸ್ರಿ ಮಕ್ಕಳೇ, ಮತ್ತೊಮ್ಮೆ ಇಲ್ಲೇನಾಯಿತು ಅಂದರೆ ಕ್ಯೂ ಸ್ಕ್ವೇರು ಮೂರರಿಂದ ಭಾಗಿಸಲ್ಪಡ್ತಾ ಇದೆ ಅಂತ ಹೇಳ್ತಾರೆ. ಕ್ಯೂ ಸ್ಕ್ವೇರು ಮೂರರಿಂದ ಭಾಗಿಸುತ್ತದೆ ಅಥವಾ ಕ್ಯೂ ಸ್ಕ್ವೇರನ್ನು ಮೂರೇನು ಮಾಡ್ತಾ ಇದೆ? ಭಾಗಿಸುತ್ತದೆ. ಸೊ ಮತ್ತೆ ಸೇಮ್ ಸ್ಟೇಟ್ಮೆಂಟ್, ಕ್ಯೂ ಸ್ಕ್ವೇರನ್ನು ಮೂರರಿಂದ ಭಾಗಿಸ್ತಾ ಇದೆ ಅಂದರೆ ಕ್ಯೂವನ್ನು ಕೂಡ ಏನು ಮಾಡ್ತಾ ಇದೆ? ಮೂರು ಭಾಗಿಸುತ್ತದೆ ಅಂತ ಹೇಳ್ತೇವೆ. ಕ್ಯೂವನ್ನು ಕೂಡ ಮೂರು ಭಾಗಿಸ್ತಾ ಇದೆ ಅಂದರೆ ಏನಾಯ್ತು ಅರ್ಥ? ಮೂರು ಕ್ಯೂ ಕ್ಯೂನ ಏನಾಗಿದೆ? ಅಪವರ್ತನವಾಗಿದೆ ಅಂತ ಹೇಳಿ, ಅಪವರ್ತನವಾಗಿದೆ. ಸೊ ಇಲ್ಲಿ ನೀವು ಎರಡು ಸ್ಟೇಟ್ಮೆಂಟ್ಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಕಡೆ ಮೂರು ಪಿ ಅಪವರ್ತನವಾಗಿದೆ, ಮತ್ತೊಂದು ಕಡೆ ಮೂರು ಕ್ಯೂನ ಅಪವರ್ತನವಾಗಿದೆ. ಪಿನ ಅಪವರ್ತನ ಮೂರಾಗಿದೆ, ಕ್ಯೂನ ಅಪವರ್ತನ ಮೂರಾಗಿದೆ. ಸೊ ಇಲ್ಲಿ ನಾನು ಒಂದು ಸ್ಟೇಟ್ಮೆಂಟನ್ನು ಬರಿಬೋದು. ಇಲ್ಲಿ ಮೂರು ಪಿ ಮತ್ತು ಕ್ಯೂನ ಸಾಮಾನ್ಯ ಅಪವರ್ತನವಾಗಿದೆ, ಕರೆಕ್ಟ್ ಅಲ್ವಾ? ಮೂರದು ಎರಡರದ್ದು ಬರ್ತದೆ, ಮೂರು ಪಿ ಮತ್ತು ಕ್ಯೂಗಳ ಎರಡರ ಸಪ ಸಾಮಾನ್ಯ ಅಪವರ್ತನವಾಗಿದೆ ಅಂತ. ಆದರೆ ನಾವಿಲ್ಲಿ ಸ್ಟೇಟ್ಮೆಂಟಲ್ಲಿ ನೋಡಿ, ಇಲ್ಲಿ ನಾವು ತೊಗೊಂಡಿದ್ದೀವಿ, ಕೇವಲ ಏನಾಗಿದೆ, ಒಂದು ಮಾತ್ರ ಸಾಮಾನ್ಯ ಅಪವರ್ತನವಾಗಿದೆ ಅಂತ ಹೇಳ್ತೀವಿ ನಾವು. ಹಾಗಾದರೆ ನಮ್ಮ ಊಹೆ ತಪ್ಪಾಯ್ತಲ್ವಾ ಇಲ್ಲಿ? ಸೊ ಏನಾಗಿದೆ, ಏನಂತ ತೊಗೊಂಡಿದ್ದೆ ನಾವು? ಇದು ಭಾಗಲಬ್ಧ ಸಂಖ್ಯೆ ಆಗಿದ್ದರೆ ಕೇವಲ ಒಂದು ಮಾತ್ರ ಕೇವಲ ಒಂದು ಮಾತ್ರ ಸಾಮಾನ್ಯ ಅಪವರ್ತನವಾಗಿರ್ತಿತ್ತು. ಯಾವಾಗ ಒಂದು ಇನ್ ಕೇಸ್ ಅದೇನಾದ್ರೂ ಭಾಗಲಬ್ಧ ಸಂಖ್ಯೆ ಆಗಿದ್ದಿದ್ರೆ. ಆದರೆ ಇದು ಏನಾಗಿಲ್ಲ, ಈಗ ಭಾಗಲಬ್ಧ ಸಂಖ್ಯೆ ಆಗಿಲ್ಲ. ಇದೇನಾಗಿದೆ ಇವಾಗ? ಕೇವಲ ಒಂದನ್ನು ಮಾತ್ರ ಸಾಮಾನ್ಯ ಅಪವರ್ತನವಾಗಿ ಹೊಂದಿಲ್ಲ, ಇದು ಮೂರನ್ನು ಕೂಡ ಪಿ ಮತ್ತು ಕ್ಯೂಗಳು ಮೂರನ್ನು ಕೂಡ ಸಾಮಾನ್ಯ ಅಪವರ್ತನವಾಗಿ ಹೊಂದಿದೆ. ಹಾಗಾದರೆ ನಮ್ಮ ಊಹೆ ಏನಾಯ್ತು ಇಲ್ಲಿ? ತಪ್ಪಾಯಿತು ಅಂತ ಹೇಳಿದೆ. ಹಾಗಾದರೆ ಇಲ್ಲಿ ಏನು ಬರ್ಕೋಬೇಕು? ನಮ್ಮ ಊಹೆಗೆ ವಿರುದ್ಧವಾಗಿದೆ. ನಮ್ಮ ಊಹೆಗೆ ವಿರುದ್ಧವಾಗಿದೆ. ಹಾಗಾದರೆ ನಮ್ಮ ಊಹೆಗೆ ವಿರುದ್ಧ ಆಗಿದೆ ಅಂತಂದ್ರೆ ಏನು? ಇದು ರೂಟ್ ಮೂರು ನಾವು ಭಾಗಲಬ್ಧ ಸಂಖ್ಯೆ ಅಂತ ತೊಗೊಂಡಿದ್ವಿ, ಇದರ ವಿರುದ್ಧ ಅಂದರೆ ಇದೇನಾಯಿತು? ಇದು ಒಂದು ಅಭಾಗಲಬ್ಧ ಸಂಖ್ಯೆ ಆಯಿತು. ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ.
ಸೊ ಈ ರೀತಿ ಇದನ್ನು ಸ್ಟೇಟ್ಮೆಂಟನ್ನು ನಾವು ಇಲ್ಲಿ ಪ್ರೂವ್ ಮಾಡ್ಕೊತೀವಿ ಮಕ್ಕಳೇ. ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನು. ದಯವಿಟ್ಟು ನೀವು ಇದನ್ನು ಸರಿಯಾಗಿ ಮತ್ತೊಮ್ಮೆ ನೋಡ್ಕೊಳ್ಳಿ. ಆ, ಗೊತ್ತಾಗಿಲ್ಲ ಅಂದರೆ ಪಾಸ್ ಮಾಡಿ ಇದನ್ನು ತಿಳ್ಕೊಳ್ಳಿ. ಆ, ಇದು ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಇದನ್ನು ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ಆ, ಈ ಒಂದು ಚಾನಲ್ನ ಇಂಥ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.